ಪತ್ರಿಕಾಗೋಷ್ಠಿಯ ಸಮಾಜಕ್ಕೆ ಸಂದೇಶವನ್ನು ನೀಡುವುದರ ಮೂಲಕ ಈಗಾಗಲೇ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಪ್ರಾರಂಭ ಆಗಿದೆ ನಮ್ಮ ಹೋರಾಟ. ಅಲ್ಲಿಂದ ಇಲ್ಲಿವರೆಗೂ ಆಳುವಂಥ ಸರ್ಕಾರಗಳಿಗೆ ಕಾಂಗ್ರೆಸ್, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಈ ಮೂರು ಪಕ್ಷಗಳಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಂಥ ಮಹಾನ್ ನಾಯಕನಿಗೆ ಗೌರವ ಸಲ್ಲಿಸಬೇಕು. ಯಾಕಂತಂದರೆ ಶೋಷಿತ ಸಮುದಾಯಗಳಿಗೆ, ಕಟ್ಟಕಡೆಗಿರುವಂಥ ಸಮಾಜಕ್ಕೆ ನ್ಯಾಯ ಸಿಗಬೇಕಂತೇಳಿ ಅವರೇನು ಕನಸಿತ್ತು ಅದು ಇವತ್ತಿಗೆ ನೆರವೇರ್ತಾ ಇಲ್ಲ. ಇದು ಪ್ರಜಾಪ್ರಭುತ್ವದಲ್ಲಿರುವಂಥ ಒಂದು ಕುತಂತ್ರ. ಹಾಗಾಗಿ ನಾವು ಇವತ್ತು ನಮ್ಮ ಸಮಾಜಕ್ಕೆ ಕರೆ ನೀಡುವುದರ ಜೊತೆಗೆ ಈಗಾಗಲೇ ನಮ್ಮ ರಾಷ್ಟ್ರ ನಾಯಕರಾದಂಥ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಅವರು ಆಗಸ್ಟ್ ಹದಿನೆಂಟರಂದು ಬೆಂಗಳೂರು ನಗರಕ್ಕೆ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಮಹಾದಿಗರ ಮಹಾಯುದ್ಧ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ನಮ್ಮದು ರಾಷ್ಟ್ರೀಯ ಒಂದು ಸಂಘಟನೆ ಎಂ ಆರ್ ಪಿ ಎಸ್ ಅಂತಂದರೆ ಮಂದಕೃಷ್ಣ ಮಾದಿಗ ಅವರನ್ನ ಈ ದೇಶದ ಪ್ರಧಾನಮಂತ್ರಿಗಳೇ ಬಂದು ಅಪ್ಪಿಕೊಂಡಿರುವಂಥ ಒಂದು ದೊಡ್ಡ ಸಂಘಟನೆ. ನರೇಂದ್ರ ಮೋದಿಯವರು ಕಳೆದ ನವೆಂಬರ್ ಹನ್ನೊಂದರಲ್ಲಿ ಹನ್ನೊಂದನೇ ತಾರೀಕು ಹೈದರಾಬಾದ್ನಲ್ಲಿ ದೊಡ್ಡ ಸಮಾವೇಶದಲ್ಲಿ ನಮಗೇನು ಮಾತು ಕೊಟ್ಟಿದ್ರು, ಒಳ ಮೀಸಲಾತಿ ಜಾರಿಗಾಗಿ ನಾನು ಕೂಡ ನಿಮ್ಮ ಜೊತೆಲಿ ಇರ್ತೀನಿ ಅಂತ ಹೇಳಿದರು. ಅದರ ಅಂಗವಾಗಿ ನಡ್ಕೊಂಡಿದ್ದಾರೆ. ಭಾರತ ಸರ್ಕಾರಕ್ಕೆ ನಾವು ಧನ್ಯವಾದಗಳು ಹೇಳ್ತೇವೆ ಬಂಧುಗಳೇ. ಯಾಕಂದರೆ ಸುಪ್ರೀಂ ಕೋರ್ಟ್ ತೀರ್ಪು ಬರಬೇಕಂತಂದರೆ ಅದಕ್ಕೆ ಮುಖ್ಯ ನ್ಯಾಯಾಧೀಶರಾದ ಚಂದ್ರಚೂಡಿ ಅವರ ನಾಯಕತ್ವದಲ್ಲಿ ಏಳು ಜನ ಏನು ನ್ಯಾಯಾಧೀಶರ ಸಮ್ಮುಖದಲ್ಲಿ ನಮಗೆ ತೀರ್ಪು ಬಂತು. ಅವತ್ತೇ ನಾವು ನಮಗೆ ಹಬ್ಬದ ವಾತಾವರಣ ಆಗಸ್ಟ್ ಒಂದರಂದು ಇಡೀ ದೇಶದಲ್ಲಿರುವಂಥ ಮಾದಿಗರಿಗೆ ದೊಡ್ಡ ಹಬ್ಬವನ್ನು ಆಚರಿಸ್ ಆಚರಿಸಿಕೊಳ್ಳುವಂಥ ಮೂಲಕ ನಮಗೆ ಸಂತೋಷ ಕೂಡ ಆಯಿತು. ಆದರೆ ಕೆಲವು ಕಾರಣಾಂತರಗಳಿಂದ ಆಯಾ ರಾಜ್ಯ ಸರ್ಕಾರಗಳಿಗೆ ಮತ್ತೊಂದು ಸುಪ್ರೀಂ ಕೋರ್ಟು ಆಯಾ ರಾಜ್ಯ ಸರ್ಕಾರಗಳು ಮಾಡಿಕೊಳ್ಬೇಕು ವರ್ಗೀಕರಣ ಅಂತೇಳಿ ಏನು ತೀರ್ಪು ಬಂತು, ಅಲ್ಲಿಂದ ಇಲ್ಲಿವರೆಗೂ ಸುದೀರ್ಘ ಒಂದು ವರ್ಷ ಕಳೀತಾ ಇದೆ. ಈಗಾಗಲೇ ಹರಿಯಾಣ ರಾಜ್ಯದಲ್ಲಿ ವರ್ಗೀಕರಣ ಜಾರಿಯಾಗಿದೆ. ಎಂಪಿರಿಕಲ್ ಡಾಟಾವನ್ನು ತೆಗೆದುಕೊಂಡು ಕೆಲವೇ ದಿನಗಳಲ್ಲಿ, ಎರಡು ತಿಂಗಳಲ್ಲಿ ಹರಿಯಾಣ ರಾಜ್ಯದಲ್ಲಿರುವಂಥ ಬಿ ಜೆ ಪಿ ಸರ್ಕಾರ ಅಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿದರು. ಹಾಗೆ ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ, ಏನು ರೇವಂತ್ ರೆಡ್ಡಿ ಅವರ ಸರ್ಕಾರ, ಅಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿದರು. ಅನಂತರ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ಚಂದ್ರಬಾಬು ನಾಯ್ಡು ಸರ್ಕಾರ, ಅಲ್ಲಿ ಕೂಡ ಒಳ ಮೀಸಲಾತಿ ಜಾರಿ ಆಯಿತು. ಅದೇ ರೀತಿ ತಮಿಳುನಾಡಲ್ಲಿ ಕೂಡ ಅಲ್ಲಿ ಕೂಡ ಒಳ ಮೀಸಲಾತಿ ನಮ್ಮ ಸಮುದಾಯಕ್ಕೆ ಅರುಂಧತಿ ಸಮಾಜಕ್ಕೆ ಮೀಸಲಾತಿ ಸಿಕ್ಕಿದೆ. ಕರ್ನಾಟಕ ರಾಜ್ಯದಲ್ಲಿ ಉದ್ದೇಶಪೂರ್ವಕವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಕಾಲಾಹರಣ ಮಾಡ್ತಾ ಇದ್ದಾರೆ. ಉದ್ದೇಶಪೂರ್ವಕವಾಗಿ ಮಾದಿಗರನ್ನ ದಿಕ್ತಪ್ಪಿಸ್ತಾ ಇದ್ದಾರೆ. ಮಾದಿಗರ ಮತಗಳ ಮುಖಾಂತರ ಪಡೆದು ಈ ರಾಜ್ಯದ ರಾಜ್ಯದ ದೊರೆ ಹಾಗೆ ಏನು ಮುಖ್ಯಮಂತ್ರಿಯಾಗಿ ಸೇವೆ ಮಾಡ್ತಾ ಇದ್ದಾರೆ. ಬಹಳ ನಮಗೆಲ್ಲೋ ನೋವನ್ನು ಉಂಟು ಮಾಡ್ತಾ ಇದ್ದಾರೆ ಮಾದಿಗರಿಗೆ. ಪ್ರತ್ಯೇಕವಾಗಿ ಈಗಾಗಲೇ ಸದಾಶಿವ ಆಯೋಗದ ವರದಿಯಲ್ಲಿ ಮಾದಿಗರಿಗೆ ಆರು ಪರ್ಸೆಂಟ್ ಇದೆ, ಒಲೆಯರಿಗೆ ಐದು ಪರ್ಸೆಂಟ್ ಇದೆ, ಒಡ್ರು ಲಂಬಾಣಿಗಳಿಗೆ ಮೂರು ಪರ್ಸೆಂಟ್ ಇದೆ, ಅಲೆಮಾರಿ ಸಮಾಜಕ್ಕೆ ಒಂದು ಪರ್ಸೆಂಟ್ ಅಂತೇಳಿ ಒಬ್ಬ ನಿವೃತ್ತಿ ಜಡ್ಜ್ ನ್ಯಾಯಮೂರ್ತಿಗಳು ಕೊಟ್ಟಂತ ವರದಿ ಅದು ಸರಿಯಿಲ್ಲ, ದತ್ತಾಂಶ ತೆಗೆದುಕೊಳ್ಬೇಕಂತೇಳಿ ಮತ್ತೊಂದು ಸಲ ಮಾದಿಗರಿಗೆ ಮೋಸ ಮಾಡುವಂತ ಸರ್ಕಾರ ಈ ರಾಜ್ಯದಲ್ಲಿ ಯಾವ್ದಾದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತೇಳಿ ನಾವು ನಿರ್ಭಯವಾಗಿ ಘಂಟಾಘೋಷ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಯಾಕಂತಂದ್ರೆ ಮತ್ತೊಂದು ನಾಗಮೋಹನ್ ದಾಸ್ ಆಯೋಗನ ರಚನೆ ಮಾಡಿ, ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದ ರಚನೆ ಮಾಡಿ ನಲವತ್ತು ದಿನಗಳ ಕಾಲ ಕಾಲಾಹರಣ ಮಾಡಿದರು. ಸುಮಾರು ಎರಡು ತಿಂಗಳ ಮೂರು ತಿಂಗಳ ವೇಸ್ಟ್ ದಿನಗಳನ್ನು ಕಳೆದರು. ಒಂದು ವರ್ಷ ಆಗ್ತದೆ. ನಾಳೆ ಆಗಸ್ಟ್ ಒಂದರ ಬಂದ್ರೆ, ಒಂದನೇ ತಾರೀಕು ಬಂದ್ರೆ ಸುಪ್ರೀಂ ಕೋರ್ಟ್ ಕೊಟ್ಟು ಒಂದು ವರ್ಷ ಕಳೆದ್ರು ಕೂಡ ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. ಕುರ್ಚಿಗೆ ಕಚ್ಚಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸ್ಥಾನ ಎಲ್ಲಿ ಹೋಗ್ತದಂತ ಭಯದಿಂದ ಇವತ್ತು ಡೆಲ್ಲಿಗೆ ದೌಡಾಗಿ ಓಡ್ತಾ ಇದ್ದಾರೆ ಹೈಕಮಾಂಡ್ ಹತ್ರ. ನಿಮಗೆ ಏನಾದ್ರೂ ಪ್ರಜಾಪ್ರಭುತ್ವದ ಈ ಸಮಾಜದಲ್ಲಿ, ಈ ರಾ- ಈ ರಾಜ್ಯದಲ್ಲಿ ಏನಾದ್ರೂ ಇದೆ ಅಂದ್ರೆ, ನಿಮಗೆ ಪ್ರಜಾಪ್ರಭುತ್ವ ಮಾಡಬೇಕು, ಪ್ರಜಾ ಪ್ರಜೆಗಳಿಗೆ ಏನಾದ್ರು ಸೇವೆ ಮಾಡಬೇಕು ಅಂತ ಮನೋಭಾವ ಇದೆ ಅಂದ್ರೆ ನಿಮಗೆ ಮುಖ್ಯಮಂತ್ರಿಗಳೇ, ಸಿದ್ದರಾಮಯ್ಯ ಅವರೇ, ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮಾದಿಗರು ಮು- ಮುಂದೆ ಬರುವಂತ ದಿನಗಳಲ್ಲಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಮಾದಿಗರು ತಕ್ಕ ಪಾಠ ಕಲಿಸ್ತೀವಿ. ಯಾಕಂದ್ರೆ ಕಾಲಹರಣ ಮಾಡ್ತಾ ಇದ್ದೀರಿ. ಈಗಾಗಲೇ ಬ್ಯಾಕ್ಲಾಗ್ ಹುದ್ದೆಗಳು ತುಂಬಬಾರ್ದು ಮತ್ತು ಮುಂಬಡ್ತಿಗಳನ್ನ ತುಂಬಬಾರ್ದು, ಮುಂಬಡ್ತಿಗಳನ್ನ ಮಾಡಬಾರ್ದು ಅಂತ ಹೇಳಿ ನಾವು ಹಲವಾರು ಸಲ ಮುಖ್ಯಮಂತ್ರಿಗಳು ಮನವಿ ಮಾಡಿದ್ರು ಕೂಡ ಹಾಗೆ ನಿಮ್ಮ ಕಳ್ಳದಾರಿಯಲ್ಲಿ ನಿಮ್ಮ ಕುತಂತ್ರದಿಂದ ಹಾಗೆ ಮುಂದುವರ್ಸ್ತಾ ಇದ್ದೀರಿ. ಇದು ಬಹಳ ದುಃಖಕರವಾದಂತ ವಿಷಯ. ಯಾಕಂದ್ರೆ ಮಾದಿಗರಿಗೆ, ಮಾದಿಗ ಜನಾಂಗ ಮಾತಿನ ಮೇಲೆ ಇರುವಂತ ಸಮಾಜ, ಈ ಸಮಾಜಕ್ಕೆ ದ್ರೋಹ ಬಗೆದ್ರೆ ನಿಮ್ಮ ಕುರ್ಚಿನೂ ಉಳಿಯುವುದಿಲ್ಲ, ನಿಮ್ಮ ಸರ್ಕಾರ ಕೂಡ ಮುಂದಿನ ದಿನದಲ್ಲಿ ಬರುವುದಿಲ್ಲ. ಇದು.
ಮಾತಾಡ್ತಾರೆ. ನಮ್ಮ ಹೆಸರು ಎಸ್ ರಾಮಕೃಷ್ಣ, ರಾಜ್ಯ ಉಪಾಧ್ಯಕ್ಷರು.
ಎಲ್ಲ ಮಾಧ್ಯಮ ಮಿತ್ರರಿಗೆ ಮುಂಜಾನೆಯ ಶುಭಾಶಯಗಳು. ಆತ್ಮೀಯರೇ, ತಮಗೆ ಗೊತ್ತಿರುವ ಹಾಗೆ ಸಾವಿರದ ಒಂಬೈನೂರ ತೊಂಬತ್ತ ಏಳರಿಂದ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಏಕೈಕ ಅಜೆಂಡಾ ಒಳ ಮೀಸಲಾತಿ ವರ್ಗೀಕರಣ. ಇರುವಂತಹ ಮೀಸಲಾತಿಯಲ್ಲಿ ಜನಸಂಖ್ಯೆವಾರು ಮೀಸಲಾತಿಯನ್ನು ವಿಂಗಡಣೆ ಮಾಡಿ ಕೊಡಿ ಅಂತಲೇ ನಮ್ಮದು ಒಂದೇ ಒಂದು ವಾದ. ಒಂದು ಏಕೈಕ ಅಜೆಂಡದ ಮೇಲೆ ನಾವು ಮೂವತ್ತು ವರ್ಷಗಳ ಒಂದು ಸುದೀರ್ಘವಾದಂಥ ಹೋರಾಟವನ್ನ ಈ ರಾಜ್ಯದಲ್ಲಿ ಶಾಂತಿಯುತವಾಗಿ ಮಾಡ್ಕೊಂತ ಬಂದಿದ್ದೀವಿ. ನಮ್ಮ ಹೋರಾಟದ ವ್ಯವಸ್ಥಾಪಕ ಅಧ್ಯಕ್ಷರು, ಸಂಸ್ಥಾಪಕ ಅಧ್ಯಕ್ಷರು ಪದ್ಮಶ್ರೀ ಮಂದಕೃಷ್ಣ ಮಾದಿಗ ನಮ್ಮ ರಾಷ್ಟ್ರೀಯ ನಾಯಕರ ನಾಯಕತ್ವದಲ್ಲಿ ಕಳೆದ ಎಂಟು ವರ್ಷಗಳಿಂದ ಕೂಡ ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ನರಸಪ್ಪ ದಂಡರವರ.